ಹಾಯ್ ನಮಸ್ಕಾರ ಸ್ನೇಹಿತರೆ, welcome back to South Zone Wildlife Club.
ಸರಿ, ನನಗೊಂದು ಲೊಕೇಶನ್ ಶೇರ್ ಮಾಡಿ.
Snake rescue ಮಾಡ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಕೇರೆ ಹಾವು ಸಿಕ್ಕಿದೆ.
ಹಿಂದೆ ಇದಿದೆಯಲ್ಲ ಉಬ್ಬು, ಈ ಉಬ್ಬೆಲ್ಲ ಇಷ್ಟು ದಪ್ಪ ಆಗ್ಬಿಟ್ಟಿದ್ದು, ಕಣ್ಣೆಲ್ಲ ದಪ್ಪ ಆಗ್ಬಿಟ್ಟಿದ್ದು, ತಲೆ ಸುತ್ತ ಬರ್ತಾಯಿತ್ತು, ನಾಲಿಗೆ ಮಾತಾಡೋಕ್ಕಾಗ್ತಾ ಇರಲಿಲ್ಲ, ಉಸಿರು ಎಳಿತಾ ಇತ್ತು ಹಿಂದಕ್ಕೆ, ಅಷ್ಟು ಬೇಗ ವಾಮಿಟ್ ಬರೋ ಥರ ಆಗ್ತಾಯಿತ್ತು.
ಹಾಂ, ಓಕೆ. ಓ ಅಷ್ಟು ಬೇಗ. ಸೊ ಹಾಯ್ ನಮಸ್ಕಾರ ಸ್ನೇಹಿತರೆ, welcome back to South Zone Wildlife Club. So ತುಂಬ ದಿನ ಆದಮೇಲೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ ಇವತ್ತು. ಸೊ ನಾನಿವತ್ತು ರಾಮನಗರದಲ್ಲಿದ್ದೀನಿ. ರಾಮನಗರದಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ, ನೀವು ನನ್ನ ಪಕ್ಕ ನೋಡ್ತಾ ಇರ್ಬೋದು, the famous snake ಕ್ಯಾಪ್ಚರರ್ ಅಥವಾ ಸ್ನೇಕ್ ರೆಸ್ಕ್ಯೂಯರ್, ನಾವೇನು ಉರಗ ತಜ್ಞ ಮತ್ತು ಉರಗ ಉರಗ ಸಂರಕ್ಷಕರು ಅಂತಂತೀವಿ, ಹರೀಶ್ ಅಣ್ಣವ್ರು ನಮ್ಮ ಜೊತೆ ಇದ್ದಾರೆ. ಸೊ ಹರೀಶ್ ಸರ್ಗೆ ನಮ್ಮ ಒಂದು ಸೌತ್ ಝೋನ್ ಟೀಮ್ ಕಡೆಯಿಂದ ಒಂದು welcome ಮಾಡೋಣ. ಸರ್ ನಮಸ್ತೆ, ಸೌತ್ ಝೋನ್ ವೈಲ್ಡ್ ಲೈಫ್ ಕ್ಲಬ್ಗೆ ನಮಸ್ತೆ.
ನಮಸ್ತೆ. ನಮಸ್ಕಾರ.
ಸೊ ಇಲ್ಲಿ ಸುತ್ತಮುತ್ತ ರಾಮನಗರ ಒಂದೇ ಅಂತಲ್ಲ, Ramanagara, Kanakapura, Channapatna, Maddur, Mandya, so all over ಇಲ್ಲಿ ಸುತ್ತಮುತ್ತ ಇರುವಂಥ ಒಂದಷ್ಟು ಹಳ್ಳಿ ಮತ್ತು ಏನು ತಾಲೂಕು, ಡಿಸ್ಟಿಕ್ಕು, ಏನು ಗ್ರಾಮಗಳಂತಾನೆ ಏನು ಏನು ಹೇಳ್ತೀವಿ. ಸೊ ಎಲ್ಲ ಭಾಗದಲ್ಲೂ ಕೂಡ ಯಾವುದೇ ಒಂದು ಹಾವುಗಳಾಗಲಿ ಅಥವಾ ಯಾವುದೇ ಒಂದು ಪ್ರಾಣಿಗಳಾಗಲಿ, ಬರೀ ಹಾವು ಅಂತ ಅಲ್ಲ, ಇವಾಗ ವೈಲ್ಡ್ ಲೈಫಲ್ಲಿರುವಂಥ ಪ್ರತಿಯೊಂದೂ ಕೂಡ ಒಂದು ಜೀವಿಯಾಗಿರುತ್ತೆ. ಸೊ ಇಲ್ಲಿರುವಂಥ ಪ್ರಾಣಿಗಳನ್ನ ಸಂರಕ್ಷಣೆ ಮಾಡ್ತಾ ಅವುಗಳನ್ನ ಕಾಯ್ತಾ ಹಗಲು ರಾತ್ರಿ ಕಷ್ಟಪಟ್ಟು ಜನರಲ್ಲಿ ಒಂದು ಅರಿವು ಮೂಡಿಸಿ, ಸೊ ಯಾವುದೇ ಥರ ಒಂದು ಹಾವುಗಳನ್ನ ಕೊಲ್ಲಬಾರ್ದು, ಪ್ರಾಣಿಗಳನ್ನ ಹಿಂಸೆ ಕೊಡಬಾರ್ದು ಅಂತಂತ ಹೇಳಿ ಒಂದಷ್ಟು ಅರಿವು ಮೂಡಿಸ್ತಾ ಜನಗಳಿಗೆ ಒಂದು ಈ ಒಂದು ಹಾವುಗಳ ಬಗ್ಗೆ ಒಂದು ಪ್ರಾಮುಖ್ಯತೆನ ತುಂಬ್ತಾ ಬರ್ತಾ ಇರುವಂಥ ಒಬ್ಬ ಗ್ರೇಟೆಸ್ಟ್ ಮ್ಯಾನ್ ನಾವು ಇವತ್ತು ಅವ್ರ ಜೊತೆ ಇದ್ದೀವಿ ರಾಮನಗರದಲ್ಲಿ. ಸೊ ಅವ್ರ ಬಾಯಿಂದ ಇವತ್ತು ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ಳೋಕೆ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಸೊ ಇಷ್ಟು ದಿನ ಬರೀ ನಿಮಗೆ ಆನೆಗಳ ಬಗ್ಗೆ ತೋರಿಸ್ತಾ ಇದ್ವಿ. ಸೊ ಇವಾಗ ನಾವು ನಿಮಗೆ ಹಾವುಗಳ ಬಗ್ಗೆನೂ ತಿಳಿಸ್ತೀವಿ. ಹಾವಲ್ಲಿ ಎಷ್ಟು ಜಾತಿ ಹಾವುಗಳಿದೆ, ಯಾವ್ಯಾವ ವಿವಿಧ ಬಗೆಯ ಹಾವುಗಳಿದೆ, ಅದರಲ್ಲಿ ಪಾಯ್ಸನಸ್ ಹಾವು ಯಾವುದು, ಅಂದರೆ ವಿಷಕಾರಿ ಹಾವುಗಳು ಯಾವುದು, ಮತ್ತು ವಿಷ ಇಲ್ದಿರೋ ಹಾವುಗಳು ಯಾವುದು, ಹಾವುಗಳು ಕಚ್ಚಿದಾಗ ಏನು ಮಾಡಬೇಕಾಗುತ್ತೆ, ಪ್ರಿಕಾಷನರಿ ಮೆಥಡ್ಸ್ ಫಸ್ಟ್ ನಾವು ಏನು ಮಾಡಬೇಕು, ಮತ್ತು ಇದಾದಮೇಲೆ ನಮ್ಮ ಜನರಲ್ಲಿರುವಂಥ ಒಂದು ಮೂಢನಂಬಿಕೆಗಳ ಹಾವುಗಳ ಬಗ್ಗೆ ಏನಿದೆ, ಇದೆಲ್ಲದ್ರ ಬಗ್ಗೆನೂ ಹರೀಶ್ ಸರ್ ಬಾಯಿಂದನೇ ನಾವು ಒಂದು ಕ್ಲಾರಿಟಿ ತೊಗೊಂಡು ಹೋಗೋಣ. ಸೊ ನಾನು ಅವ್ರನ್ನ ಒಂದೊಂದೇ ಒಂದೊಂದೇ ಕ್ವಶನ್ಸ್ ಕೇಳ್ತೀನಿ. ನೀವೆಲ್ಲ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದೀರಾ. ದಯವಿಟ್ಟು ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನೂ ಯಾರು ಕೂಡ ನೀವು ಫಾಲೋ ಮಾಡ್ತಾ ಇಲ್ಲ, ಸೊ ದಯವಿಟ್ಟು ಈ ಕೂಡಲೇ ಇನ್ಸ್ಟಾಗ್ರಾಮಲ್ಲಿ ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವಾಗ ನಮ್ಮ ಜನಗಳಲ್ಲಿ ಈ ಹಾವು ಹಾವು ಅಂದರೆ ಎಲ್ಲ ಹೆಸರು ಕೇಳಿದ ತಕ್ಷಣ ಹೆದರ್ಕೋತಾರೆ.
ಹೌದು ಹೌದು ಹೌದು
ಹಾವು ಅಂದರೆ ಹಾವು ಕಚ್ಚಿಬಿಡುತ್ತೆ, ಹಾವು ಕಚ್ಚಿದ್ರೆ ನಾವು ಬದುಕಲ್ಲ, ಸತ್ತೋಗ್ತೀವಿ. ಸೊ ಈ ಥರ ಒಂದು ತುಂಬ ಹೆದರಿಕೆ ಇದೆ ಜನಗಳಿಗೆ. ಸೊ ಈ ಹೆದರಿಕೆ ಬಗ್ಗೆ ಏನು ನೀವೊಂದು ಏನು ಯಾವ ರೀತಿ ಒಂದು ನಮ್ಮ ಜನಕ್ಕೆ ಒಂದು ಮೆಸೇಜ್ ಕೊಡ್ಬೋದು?
ಸರ್, ಹಾವು ಅಂದರೆ ಈ ಕಾಲದಿಂದಲ್ಲ, ಜಮ ಅಂದ ಹಳೆ ಕಾಲದಿಂದನೂ ಹಾವು ಹೆಸ್ರು ಕೇಳಿ ಅಡುಗೆ ನಡುಕ್ತು ಅಂತ ಒಂದು ಗಾದೆ ಐತೆ.
ಓಕೆ.
ಅದು ಸಾಮಾನ್ಯವಾಗಿ ಹಾವು ಅಂತ ಅಂದಮೇಲೆ ಭಯ ಇದ್ದೇ ಇರುತ್ತೆ.
ಹ್ಞೂ
ಅದರಲ್ಲಿ ಹೆದರ್ಕೊಳ್ಳೋದಂತ ಏನಿಲ್ಲ.
ಹ್ಞೂ
ಹಾವುಗಳು ಮನೆ ಹತ್ರ ಬಂದಾಗ ಹೆದರ್ಕೊಳ್ಳೋದು, ಅದು ಹೊಡೆಯೋದಾಗಲಿ ಇಲ್ಲ ಅದನ್ನು ಗಾಬರಿ ಮಾಡೋದಾಗಲಿ ಏನಿಲ್ಲ.
ಹ್ಞೂ ಹ್ಞೂ
ಈಗ ಮನೆ ತಾವು ಸಾಮಾನ್ಯವಾಗಿ ಹಾವುಗಳು ಯಾಕೆ ಬರ್ತವೆ ಅಂತ ಅಂದರೆ ನಮ್ಮ ಮನೆ ಸುತ್ತ ಅವಕ್ಕೆ ಸಿಗುವಂಥ ಆಹಾರಕ್ಕೆ ಬರ್ತವೆ, ಮತ್ತು ಅದು ಸಿಗುವಂಥ ಒಳ್ಳೆಯ ವಾತಾವರಣಕ್ಕೆ ಬರ್ತದೆ.
ಹಾಂ
ಇಲ್ಲ ಒಂದು ಏನನ್ನ ತುಂಬ ಬಿಸಿಲು ಇದ್ದಾಗ ಹೊರಗಡೆ ಇರೋಕ್ಕಾಗದಿರೋ ಟೈಮಲ್ಲಿ ನಮ್ಮ ಜಾಗದಲ್ಲಿ ಒಳ್ಳೆಯ ನೀರು ಜಾಗ ಇರ್ತದೆ, ಪ್ರದೇಶ ಇರ್ತದೆ, ಅಲ್ಲೇನೋ ಕೂಲಾಗಿರ್ತದೆ, ಆ ಜಾಗನ ತುಂಬ ಇಷ್ಟಪಡುತ್ತೆ. ಅದೇನು ಮಾಡುತ್ತೆ, ಆ ಜಾಗಕ್ಕೆ ಬರುತ್ತೆ, ಆ ಜಾಗಕ್ಕೆ ಬಂದು ಒಂದಷ್ಟು ಹೊತ್ತು ಇರುತ್ತೆ, ಆಮೇಲೆ ಅದು ಅದ್ರ ಪಾಡ್ಗದು ಇನ್ನೊಂದು ಜಾಗಕ್ಕೆ ಪಾಸ್ ಆಯ್ತದೆ. ಅಂದರೆ ಜನ ಅದನ್ನ ನೋಡಿದಾಗ ಸಡನ್ನಾಗಿ ಗಾಬರಿ ಆಗೋದು, ಅದನ್ನು ಹೊಡೆಯೋದು, ಐ ಇದು ನನಗೆ ತೊಂದರೆ ಮಾಡುತ್ತೆ, ಏನಾದರೂ ಒಂದು ಅದು ಕೆಣಕಿ ಏನಾದರೂ ಒಂದು ತೊಂದರೆ ಮಾಡ್ತಾರೆ.
ಓಕೆ. ಇದ್ರ ಜೊತೆಗೆ ನಮಗೆಲ್ಲ ಒಂದು ಹಾವು ಅಂತ ಬಂತು ಅಂತಂದ್ರೆ ಇವಾಗ ನಮ್ಮ ಒಂದು ಡ್ರೀಮಲ್ಲಾಗಲಿ ನಾವು ಇಮ್ಯಾಜಿನೇಷನ್ಗೆ ಹೋಗ್ತೀವಿ ಅಂತಂದರೆ ಮೊದಲು ನಮ್ಮ ಕಣ್ಣಿಗೆ ಬರೋದನ್ನೇ ನಾಗರಾವು ಅಂತೀವಿ.
ಹಾಂ,
ಸೊ ಈ ನಾಗರಾವು ಅನ್ನೋದಕ್ಕಿಂತ ಒಂದು ಇನ್ನೂ ಒಂದು ಹೆಸರು, ಇನ್ನೂ ಒಂದು ನೆಕ್ಸ್ಟ್ ಸ್ಟೆಪ್ ಮುಂದೆ ಹೋಗ್ತೀವಿ ಅಂತಂದರೆ ನಮ್ಮ ವಿಷ್ಣು ಸರ್ ಅವ್ರದ್ದು, ವಿಷ್ಣುವರ್ಧನ್ ಸರ್ ಅವ್ರದ್ದು ನಾಗರಹಾವು.
ಹೌದು ಹೌದು. ನಾಗರ ನಾಗರ
ಸೊ ನಾಗರಹಾವು ಅಲ್ಲಿ ಫಿಲಮಲ್ಲಿ ಒಂದು ಹಾಡೇ ಇದೆ, ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಂತೀರಾ? ಹಾವು ಇದ್ರೆ ಹಾವಿಗೆ ಏನಾದ್ರು ತೊಂದರೆ ಕೊಟ್ಟರೆ ಹನ್ನೆರಡು ವರ್ಷ ನೆನ್ಪಿಟ್ಕೊಂಡು ಬಂದು ಅದು ಮತ್ತೆ ತೊಂದರೆ ಕೊಡುತ್ತೆ ಅಂತ ಎಲ್ಲ ಮೂಢನಂಬಿಕೆ ಇದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಸರ್, ನಾನು ಇಲ್ಲಿ ಗಂಟ ಒಂದು ಹತ್ತರಿಂದ ಹದಿನೈದು ಸಾವಿರ ಹಾವು ಹಿಡ್ದಿದ್ದೀನಿ.
ಓಕೆ.
ಕೆಲವು ಹಾವುಗಳು ನಾವು ತೊಂದರೆ ಕೊಟ್ಟೆ ಹಿಡಿಬೇಕು.
ಹ್ಞೂ ಹ್ಞೂ
ಅಂದರೆ ಒಂದು ಬಿಲ್ಲಲ್ಲಿ ಇರ್ತದೆ, ಒಂದು ಏನರಲ್ಲೋ ಇರ್ತದೆ. ನಾನು ಹಾವನ್ನು ಸಂರಕ್ಷಣೆ ಮಾಡಿದಾಗ ಅದನ್ನು ಯಾವ ರೀತಿಯಲ್ಲಿ ಸೇಫಾಗಿ ಸಂರಕ್ಷಣೆ ಮಾಡಿರ್ತೀನಿ, ಅದೇ ಜಾಗದಲ್ಲಿ ಬಂದಕ್ಕೆ ಸೂಟಬಲ್ ನೇಚರ್ ಏನಿರ್ತದೆ ತಂದದ್ದು ಅದನ್ನು ರಿಲೀಸ್ ಮಾಡ್ತೀನಿ. ಹಾವು ಆ ಪಿಕ್ಚರ್ ನೋಡಿದ ಕೂಡಲೇ ಅದೇ ಥರ ನಮ್ಮ ದೇವಸ ಇಟ್ಕೊಂಡು ಬರ್ತದೆ ಅಂದರೆ ಇಷ್ಟೊತ್ತಿಗೆ ನನಗೆ ಹತ್ತು ಸಾವಿರ ಹಾವುಗಳನ್ನು ನನ್ನ ಅಟ್ಯಾಕ್ ಮಾಡಬೇಕಾಯ್ತು.
ನಿಜ, ಸತ್ಯ ಹಾಗಂತೀರ.
ಅದೆಲ್ಲ ಮೂಢನಂಬಿಕೆ. ಯಾಕೆಂದರೆ ನಾಗರ ಹಾವುಗಳು ಒಂದು ಏನಂತ ಅಂದರೆ ಒಂದು ಮುದ್ದು ಜೀವಿಗಳು.
ಹಾಂ
ನಾವು ಅದರಲ್ಲಿ ಹೆಂಗೆ ನಡ್ಕೋತೀವಿ ಅದು ನಮ್ಮಲ್ಲೇ ಹಂಗೆ ರಿಟರ್ನ್ ಬರುತ್ತೆ ಅಷ್ಟೇ.
ಓಕೆ
ಅದು ಬಿಟ್ಟು ಬೇರೆ ದ್ವೇಷ ಗಿವೇಷ ಇಲ್ಲ, ಅದೊಂದು ಮೂಢನಂಬಿಕೆ, ಒಂದು ಪಿಕ್ಚರ್ ಅಷ್ಟೇ ಅದು.
ಓಕೆ ಓಕೆ. ಸೊ ಇದ್ರ ಜೊತೆಗೆ ಸರ್ ಇವಾಗ ಹಾವುಗಳಿಗೆ ಸೊ ಅಂದರೆ ಕಿವಿ ಇರುತ್ತೆ, ನಾವು ಹೇಳೋದೆಲ್ಲ ಕೇಳಿಸ್ಕೊಳ್ಳುತ್ತವೆ. ಸೊ ನಾವೇನಾದರೂ ಮಾತಾಡ್ತಾ ಇದ್ರೆ ನಾವು ಎಲ್ಲಿದ್ದೀವಿ ಅಂತಂದರೆ, ಅಂದರೆ ಈಗ ಲೈಕ್ ಅಂದರೆ ಎಕ್ಸಾಂಪಲ್ ಪುಂಗಿ ಊದಿ ಅವನ ಆಚೆ ಕರೀತಾ ಇದ್ರು ಅಂತೆಲ್ಲ ಬರುತ್ತೆ.
ಹಾಂ,
ಹಾವುಗಳಿಗೆ ನಿಜವಾಗ್ಲೂ ಪುಂಗಿ ಕಿವಿ ಇದೆಯಾ? ಪುಂಗಿ ಊದಿದ ತಕ್ಷಣ ಹಾವು ನಾವು ಅದು ಪುಂಗಿಗೆ ಸ್ಪಂದಿಸುತ್ತವಾ?
ಏ ಇಲ್ಲ ಸರ್, ಪುಂಗಿ ಅಂತ ಅಂದರೆ ಸರ್, ಈಗ ನಾಗರ ಹಾವು ಹೆಡೆ ಬೆಚ್ಚಿ ಕೂತಿದೆ ಅಂತಂದರೆ ನೀವು ಅದ್ರ ಮುಂದೆ ಹೋಗ್ಬಿಟ್ಟು ಒಂದು ಹಿಂಗೆ ಎಡೆ ಕೈ ಆಡಿಸಿ, ಅದು ನಮ್ಮ ಮೂಮೆಂಟ್ನ ಕ್ಯಾಪ್ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ.
ಹಾಂ ಓಕೆ ಓಕೆ
ನೀವು ಯಾವ ರೀತಿ ಅದು ಕೈ ಆಡಿಸ್ತೀರ ಅದೇ ರೀತಿ ತಲೆ ಆಡಿಸ್ತಾ ಇರ್ತದೆ.
ಓಕೆ.
ಪುಂಗಿನೂ ಕೂಡ ಹಂಗೇನೆ,
ಓ ಅಂದರೆ ಒಂದು ಆಬ್ಜೆಕ್ಟ್ನ ಅದು ಮೂಮೆಂಟ್ನ ಮಾತ್ರ ಅದು ಅಬ್ಸರ್ವ್ ಮಾಡೋದು ಅಷ್ಟೇ ಗೊತ್ತಾಗೋದು ಅದಕ್ಕೆ, ಕಿವಿ ಇರಲ್ಲ ಹಾಗಾದರೆ.
ಒಂದು ಮೂಮೆಂಟು ಮೂಮೆಂಟ್ನ ಕವರ್ ಮಾಡುತ್ತೆ ಅಷ್ಟೇ. ಹೌದು. ಈಗ ಪುಂಗಿ ಊದವನು ಪುಂಗಿ ಹಿಂಗೆ ಹಿಡ್ಕೋತಾನೆ, ಅವ್ನು ಸ್ಟ್ರೈಟಾಗಿ ಊದಲ್ಲ, ಅವನೇನು ಮಾಡ್ತಾನೆ ಚೆನ್ನಾಗಿ ಹಿಂಗೆ ಊದಿ ಆಡಿಸ್ತಾ ಇರ್ತಾನೆ.
ಹಾಂ ಹೌದು ಹೌದು. ಓಕೆ.
ಆವಾಗ ಹಾವೇನು ಮಾಡ್ತದೆ, ಅದೇ ಥರ ಪುಂಗಿ ಆ ಮೂಮೆಂಟ್ ಹೆಂಗೆ ಕ್ಯಾಪ್ಚರ್ ಆಗ್ತದೆ ಅದನ್ನು ಹಂಗೆ ಕ್ಯಾಪ್ಚರ್ ಆಗ್ತಾ ಇರ್ತದೆ ಹಾವು.
ಓ ಹಾಗೆ ಅಂದರೆ ಆಬ್ಜೆಕ್ಟ್ ಯಾವ ರೀತಿ ಸ್ಪ ಅಂದರೆ ಆ್ಯಕ್ಟಿವ್ ಮೂಮೆಂಟ್ ಆಗುತ್ತೋ ಅದೇ ರೀತಿ ಅದು ಕೂಡ ರಿಯಾಕ್ಟ್ ಮಾಡುತ್ತೆ ಅಂತಂತ.
ಆದರೆ ಮೂಮೆಂಟು ಮೂಮೆಂಟು ಹೌದು ನಿಜ, ಹೌದು.
ಒಂದು ನಿಮಿಷ, ಕಾಲ್ ಬರ್ತಾ ಇದೆ, Rescue ಇರ್ಬೋದು.
ಹಲೋ, ಹಾಂ ನಮಸ್ತೆ ಸರ್, ಹೇಳಿ.
ಚನ್ನಪಟ್ಟಣ. ಹಾಂ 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 ಹೇಳಿ ಸರ್. ಎಲ್ಲೈತೆ ಸರ್ ಅದು? ಹಾಂ, ಅಂದರೆ ಅದು ಬಿಲ ಅಂದರೆ ನೀವು ಹಾಕಿರೋ ಮಣ್ಣೇನಾ ಅದು? ಎಷ್ಟೊತ್ತಾಯ್ತು ನೋಡಿ ಅದು ನೀವು? ಹೌದಾ, ಈಗ ಜಸ್ಟ್ ನೋಡಿದ್ರಾ? ಓಕೆ, ಆಯಿತು ಸರಿ. ನನಗೊಂದು ಲೊಕೇಶನ್ ಶೇರ್ ಮಾಡಿ. ಹಾಂ, ಕೀಪ್ಯಾಡಾ? ಯಾರ ಕೈಲಾನ ಒಂದು ಲೊಕೇಶನ್ ಹಾಕ್ಸಿ. ಯಾವ ಊರದು? ಕೋಡಂಬಳ್ಳಿ, ಚನ್ನಪಟ್ಟಣ. ನನಗೆ ಈ ನಮ್ಮ ಯಾವ್ದಾನ ಒಂದು ನಂಬರಲ್ಲಿ ಒಂದು ಲೊಕೇಶನ್ ಹಾಕ್ಸಿ, ಮತ್ತು ಅದಕ್ಕೇನು ಡಿಸ್ಟರ್ಬ್ ಮಾಡೋಕೆ ಹೋಗ್ಬೇಡಿ. ಮತ್ತು ಅದನ್ನು ನೀವು ಎಲ್ಲೂ ಹೋಗ್ದೇ ಆ ಜಾಗನ ಸ್ವಲ್ಪ ಕಾಯ್ಕೊಂಡಿರಿ ಒಂದಷ್ಟೊತ್ತು, ಬರ್ತೀನಿ ನಾನು. ಆಯಿತು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸೊ ಉರಗ ತಜ್ಞ, ಉರಗ ಸಂರಕ್ಷಕರು ಅಂತ ಹೇಳಿದ ತಕ್ಷಣ ಎನಿ ಟೈಮ್ ಅವ್ರು ಫ್ರೀ ಆಗಿರ್ತಾರೆ ಅಂತಂತಲ್ಲ. ನೋಡಿ, ನಾವು ಇಂಟರ್ವ್ಯೂ ಮಾಡ್ತಾ ಇದ್ದೀವಿ, ಇಂಟರ್ವ್ಯೂ ಮಾಡ್ತಿರೋಂಥ ಟೈಮಲ್ಲಿ ಅವ್ರಿಗೆ ಇಮಿಡಿಯೇಟಾಗಿ ಒಂದು Rescue ಆಪರೇಷನ್ ಒಂದು ಕಾಲ್ ಬಂದಿದೆ. ಸೊ ಈಗ ಅವ್ರು ಅಲ್ಲಿಗೆ ಹೋಗಬೇಕಾಗತ್ತೆ. ಸೊ ಅವ್ರ ಜೊತೆ ನಾವು ಹೋಗ್ತೀವಿ. ಮುಂದೆ ಅಲ್ಲಿ ಹೋಗಿ Rescue ಏನೇನು ಮಾಡ್ತಾರೆ, ಯಾವ ರೀತಿ ಹಾವುಗಳನ್ನ ಹಿಡಿತಾರೆ, ಮತ್ತು ಆ ಹಿಡಿಯೋ ಒಂದು ನ್ಯಾಕ್ ಇರುತ್ತೆ. ಒಂದು ಎಲ್ಲ ಒಂದು ಪ್ರತಿಯೊಂದು ಕಾರ್ಯಕ್ರಮ ಮಾಡ್ತೀವಿ ಅಂದರೆ, ಏನೋ ಒಂದು ಕೆಲಸ ಮಾಡ್ತೀವಿ ಅಂದರೆ ಅದಕ್ಕೆ ಆದಂಥ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಸೊ ಅದನ್ನೆಲ್ಲ ನಾವು ಕೂಲಂಕುಷವಾಗಿ ಸೂಕ್ಷ್ಮವಾಗಿ ನಾವು ನೋಡಿ ತಿಳ್ಕೊಬೇಕಾಗತ್ತೆ. ಎಲ್ಲರೂ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋರು ತುಂಬ ಜನ ಇದ್ದಾರೆ. ಇದ್ರ ಮಧ್ಯದಲ್ಲಿ ಹರೀಶ್ ಸರ್ ಯಾವ ರೀತಿ ಒಂದು ಹ್ಯಾಂಡ್ ಹ್ಯಾಂಡಲ್ ಮಾಡ್ತಾರೆ ಹಾವುಗಳನ್ನ ಅಂತಂತ ನೋಡೋಣ. ಸೊ ಸ್ನೇಹಿತರೆ ನೋಡ್ಬೋದು, ನಾವಲ್ಲಿ ಹರೀಶ್ ಸರ್ ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಇದ್ದಂಗೆ ಒಂದು Rescue ಕಾಲ್ ಬಂತು. ಸೊ ನೋಡ್ತಾ ಇದ್ದೀವಿ. ಸೊ ರಾಮನಗರದಿಂದ ಇವಾಗ ಚನ್ನಪಟ್ಟಣ ಭಾಗದಲ್ಲಿ ಒಂದು ಹಳ್ಳಿಲಿ ಒಂದು ಹಾವು ಕಾಣಿಸ್ಕೊಂಡಿದೆಯಂತೆ. ಅಲ್ಲಿನ ಜನಗಳು ಕಾಲ್ ಮಾಡಿದ್ರು. ಸೊ ಹಾಗಾಗಿ ಹೋಗ್ತಾ ಇದೀವಿ. ಯಾವ ಹಾವು ಅಂತ ಹೇಳಲಿಕ್ಕಾಗಲ್ಲ. ಸೊ ನಮಗೂ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗ್ಬೋದು. ಮುಂದೆ ನೋಡ್ಬೋದು, ಹರೀಶ್ ಸರ್ ಅವರು ಬೈಕಲ್ಲಿ ಹೋಗ್ತಾ ಇದ್ದಾರೆ, ಅವರು ಮತ್ತು ಅವರ ಕೊಲೀಗ್ ಜೊತೆ. ಹರೀಶ್ ಸರ್ ಅವ್ರದ್ದು ಡ್ರೆಸ್ ಕೋಡು ಮತ್ತು ಅವ್ರದ್ದು ಬೈಕು ಎರಡೂ ನೋಡಿ ಸೇಮ್ ಕಲರಲ್ಲಿದೆ. So it represents wild. Sharing ಮಾಡ್ತಾ ಇದ್ದಾರೆ, Snake Rescue ಮಾಡ್ತಾ ಇದ್ದಾರೆ. ಸೊ ಇಲ್ಲೊಂದು ಗ್ರಾಮದಲ್ಲಿ ಒಂದು ಹಳ್ಳಿ ಭಾಗದಲ್ಲಿ ಒಂದು ಮನೆ ಹತ್ರ ಒಂದು ಮಣ್ಣಿಂದು ಗುಡ್ಡೆ ಇತ್ತು. ಆ ಗುಡ್ಡೆಯಲ್ಲಿ ಒಂದು ಬಿಲ ಮಾಡ್ಕೊಂಡು ಹಾವು ಬಂದು ಸೇರ್ಕೊಂಡಿದೆ. ನೋಡ್ಬೋದು, Rescue ಆಪರೇಷನ್ ನಡೀತಾ ಇದೆ.
ಒಂದು ಬ್ಯಾಟ್ರಿ ತಗೊಂಡು ಒಂದು ಟಾರ್ಚ್ ಹತ್ರ.
ಬ್ಯಾಟ್ರಿ ಇದೆಯಾ ಯಾರ ಹತ್ರ ಆದರೂ?
ಬ್ಯಾಕ್ಟ್ರಿ ಇಸ್ಕೊಬರಕ್ಕ
ಟಾರ್ಚ್ ಟಾರ್ಚ್ ಏನಾದರೂ ಇದೆಯಾ ಯಾರ ಹತ್ರ ಆದರೂ?
ಅಕ್ಕ, ನಿಮ್ಮ ಬ್ಯಾಕ್ಟ್ರಿ ಕೊಡಿಯೋದು.
ಗೌರವ್ ಮಾಡೋ, ಸ್ಟಾರ್ಟ್ ಮಾಡ್ಕೋ. ಇರಲಿ ಮಾಡು, ಅದೇನು ನೆನ್ನೋದ್ರೆ ಏನಾಗಲ್ಲ. ಇಲ್ಲ ಅದ್ರ ಪ ಅದ್ರ ಕೆಳಗಡೆ ಅಣ್ಣ ಒಂಚೂರು ಈ ಕಡೆ ಬಂದ್ಬಿಡೋಣ.
ಏನ್ ಬ್ರೋ, ಮೊಬೈಲ್ ಟಾರ್ಚ್ ಕೊಡ್ಲಕ್ಕ?
ಹಾಂ, ಮೊಬೈಲ್ ಟಾರ್ಚಾ?
ಅದು ಇದು ಬರುತ್ತಲ್ಲ ಆ ಥರನ ರೌಂಡ್ ರೌಂಡು ಡಾಟ್ಸ್.
ಹಾಂ ಹಾಂ ಅದಲ್ಲ, ಜಸ್ಟ್ ಬ್ಲ್ಯಾಕ್ ಡಾಟ್ಸ್ ಇದೆ, ತಲೆ ಸೈಜ್ ಇದೆ, ಶೇಪ್ ಇದೆ.
ಹಾಂ, ಹಾರ್ಟ್ ಶೇಪಲ್ಲಿ ಏನೈತಾ?
ಇಲ್ಲ ಇಲ್ಲ ಸರ್, ಅದು ನೋಡಿಲ್ಲ. ಜಸ್ಟ್ ನನಗೆ ಆಫ್ ಸೈಡು ಆಫ್ ವ್ಯೂ ಕಾಣಿದೆ.
ಸರ್ ಸಂಖ್ಯೆ ಸಂಖ್ಯೆ
ಬನ್ನಿರಿ ಯಾರಾದರೂ ಬ್ರೋ.
ನಾಗಪ್ಪಣ.
ಹಂಗೆ ಒಂದು ದಾರ ಕೊಡಿ, ಇದು ಕಲ್ಲು ತೆಗಿಯೋಣ ಇದು. ಹ್ಞೂ ಬಾಣ ನಾಗಣ
ನಮಗೆ ಭಯ ಬರ್ತದೆ.
ನಾಲ್ಕು ಬಾಣ
ಅವ್ರು ಇದಾರೆ ಬನ್ನಿ.
ಬನ್ನಿ, ಹೇಳ್ಕೊಳ್ ಬಾಣ. ಈ ಮಾಮೂಲಿ ಕೆರಿತಿದಲ್ಲ ಕೆರ್ಕೊ ಬಾಣ.
ಇರಿ.
ನಾಗಣ್ಣ ಅಂತ ಹೆಸರುಕೊಂಡು ಹೆಸರುಕೋತಿಲ್ಲ.
ಈ ಕಡೆ ಬಂದ್ಬಿಡಿ ಸರ್.
ಓ ರ್ಯಾಟ್ ಸ್ನೇಕ್, ಕೆರೆಹಾವು ಕೆರೆಹಾವು. ಸೊ ಸ್ನೇಹಿತರೆ, ಕೆರೆಹಾವು ಸಿಕ್ಕಿದೆ. ಸೊ ಇಲ್ಲಿ ರೆಸ್ಕ್ಯೂಗೆ ಬಂದಿದ್ವಲ್ಲ, ಸೊ ಈ ಭಾಗದಲ್ಲಿ ಒಂದು ಕೇರೆಹಾವು ಸಿಕ್ಕಿದೆ, ನೋಡ್ಬೋದು. ಕೇರೆಹಾವು ಹಿಡಿದಿದ್ದಾರೆ. ಕೇರಾವು ಕೇರಾವು. ಓಹೋ, ರ್ಯಾಟ್ ಸ್ನೇಕ್ ಅಂತ ಏನು ಹೇಳ್ತೀವಿ. ಸೊ ದಾರಿ ಬಿಡಿ ದಾರಿ ಬಿಡಿ, ಅವ್ರು ಒಂಚೂರು ಕವರ್ ಮಾಡ್ಕೊಳ್ಳಿ. ಗೌರವ್, ಹಾಂ
ಪೊರೆ
ಬಾ ಬೇಗ ಗೌರವ್,
ಹೊರೆ ಬಿಡ್ತೈತೆ ಅಲ್ಲ.
ಬಾ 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 ಬಾ, ಅಲ್ಲೇ ನಿಂತ್ಕೊ ಅಲ್ಲೇ ನಿಂತ್ಕೊ,
ಅಂದರೆ ಈಗ ಪೊರೆಯನ್ನು ಬಿಡುವಾಗ
ಬಾ ಬಾ ಮುಂದೆ ಬಾ ಒಂಚೂರು ಬಾ.
ಬಾ ಬಾ. ನೋಡಿ, ಸ್ಕಿನ್ ರಿಲೀಸ್ ಮಾಡ್ತೈತೆ. ಈ ಪೊರೆ ಇದು ನ್ಯಾಚುರಲ್ ಆಗಿ ಅದೇ ತಕ್ಕೋಬೇಕು, ನಾವು ಹಿಂಸೆ ಮಾಡೋದನ್ನ ತೆಗಿಯಂಗಿಲ್ಲ. ನೋಡಿ, ಕಣ್ಣೆಲ್ಲ ಬ್ಲೂ ಐಸ್ ಆಗಿದೆ ನೋಡಿ.
ಹೌದು,
ಬರೇ ಬಿಡ್ತಾಯ್ತಾ?
ಪೊರೆ ಬಿಡ್ಬೇಕಾಯ್ತಲ್ಲ, ಪೊರೆ ಬಿಡಬೇಕದು.
ಪರೆ ಬುಡುಕ ಅಲ್ಲಿ ಸಾಲೆ ಎಲ್ಲ ಬತ್ತ
ಹ್ಞೂ
ಅದಕ್ಕೆ ಕಣ್ ಕಂಡಿಲ್ಲ ಹೊರಗೆ.
ಸಾಲೆ ಅಲ್ದರು ಅಂಟೋಗುದದು.
ಸಾಮಾನ್ಯವಾಗಿ ಇಂಥ ಜಾಗಗಳಲ್ಲಿ ಇಲ್ಲ ನಾಗರಾವಿಲ್ಲ ಕೆರೆ ಹಾವುಗಳು ಸಿಗೋದು ನಮಗೆ.
ಮೈ ಕಿಡಿ ಮೈ ಕಿಡೀರಿ.
ಯಾಕೆಂತಂದರೆ ಇದಕ್ಕೆ ಆದಂಥ ಒಂದು ಆಹಾರ ಏನಂತ ಅಂದರೆ ಇಲಿಗಳು ಮತ್ತು ಕಪ್ಪೆಗಳು ಹೆಚ್ಚಾಗಿ ಇಂಥ ಜಾಗದಲ್ಲೇ ಸಿಗೋದು. ಅದಕ್ಕೆ ಈ ಹಾವುಗಳು ಇಂಥ ಜಾಗದಲ್ಲಿ ತುಂಬ ಹೆಚ್ಚಾಗಿ ಸಿಗುತ್ತೆ. ಇದೊಂದು ಇಂಡಿಯನ್ ರ್ಯಾಟ್ ಸ್ನೇಕ್,
ಇಂಡಿಯನ್
ಒಂದು ಕೇರೆ ಹಾವು.
ಕಂಡೇಟ್ಗೂ ಎದ್ಬಿಡ್ತದೆ.
ಎಷ್ಟು?
ನಿಮ್ಗೇನ ಉದ್ದ ಇದೆ.
ಹಾಂ, ಏಳು ಅಡಿ ಏಳು ಅಡಿ ಇದೆ, ಏಳು ಅಡಿ ಇದೆ.
ಎಷ್ಟಡಿ ಇರ್ಬೋದು ಇದು? ಏಳು ಅಡಿ
ನಮ್ಮ ಅಲ್ದೆಲ್ಲ ಹಂಗವ.
ಸಖತ್ ಬ್ಯೂಟಿಫುಲ್ಲು. ಮತ್ತು ಇದು ತುಂಬ ಬ್ರೌನಲ್ಲಿದೆ.
ಅದು ಸಾಲೆ ಬುಡಕ್ಕೆ ಅದು ಮೈ ಕುಂತ್ಬಿಟ್ಟಿದ್ದು.
ಹ್ಞೂ ಇದೊಂದು ಮೇಲ್ಜಾತಿ ಹಾವು,
ಅದು ಚಾರೆ
ಮೇಲಂತೀರಾ?
ಮೇಲು
ಮೇಲ್, ಓಕೆ.
ನಮ್ಮ ಹೊಲ್ದಲ್ಲಿ ಅದು.
ಅವ್ರು ಮಾತು ಬರಲ್ಲ.
ಗೊತ್ತಾಯ್ತು, ಅದಕ್ಕೆ ಅದರ ಸೌಂಡ್.
ನಾಗರಾವ್ ಏನಾದರೂ ಕೇರೆ ಹಾವು ಕಚ್ಚಿದ್ರೆ ಕೇರೆ ಹಾವು ಸುತ್ತೋಗ್ಬಿಡ್ತದೆ.
ಹಾಂ
ಯಾಕಂದರೆ ಅದಕ್ಕೆ ವಿಷ ಇಲ್ಲ,
ಪಾಯ್ಸನ್
ಹ್ಞೂ
ನಾಗರಾವ್ಗೆ ವಿಷ ಇದೆ. ಕೇರೆ ಹಾವು ನಾಗರಾವು ಸೇರಲ್ಲ, ಅದೊಂದು ಮೂಢನಂಬಿಕೆ. ಯಾಕೆ ಅಂತ ಅಂದರೆ ಈಗ ಕೇರೆ ಹಾವು
ಎರಡು ಆಡ್ತಾ ಇದ್ದಾಗ ಹಂಗಂತಾರಲ್ಲ ಮತ್ತೆ.
ಹೇಳ್ತೀನಿ ಕೇಳಿ, ಕೇರೆ ಹಾವು ಗಂಡು ಹೆಣ್ಣು, ಗಂಡು ಬಂದು ತುಂಬ ಕಪ್ಪಗಿರುತ್ತೆ, ಅದು ನೀವು ನಾಗರಾವ್ ಅಂತೀರ ಕಪ್ಪಗಿರೋದಕ್ಕೆ.
ಹ್ಞೂ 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 ಹ್ಞೂ
ಹೆಣ್ಣು ಬಂದು ಹಳದಿ ಬಣ್ಣ ಇರುತ್ತೆ, ಅದನ್ನು ಕೇರೆ ಹಾವು ಅಂತೀರ.
ಹ್ಞೂ ಹ್ಞೂ
ಆಗಿಂದ ಇದು ಬಂದಿರೋದು ಹಳೆಯ ತಲೆಯಿಂದ ನಾಗರಾವು ಕೇರೆ ಹಾವು ಸೇರುತ್ತೆ ಅಂತ, ಅದೊಂದು ಮೂಢನಂಬಿಕೆ ಅಷ್ಟೆ.
ಹ್ಞೂ
ಎಲ್ಲ ಜಾತಿಯ ಹಾವುಗಳೇ ಒಂದೊಂದೇ ಸೇರೋದು. ಕೇರೆ ಹಾವು ಕೇರೆನ ಸೇರೋದು, ನಾಗರ ನಾಗರವೇ ಸೇರೋದು.
ಅದು ಸತ್ಯ. ಅಲ್ಲಿ ನಮ್ಮ ಅಲ್ತಾವ್ ಹಿಂಗೆ ಹೊಲ
ಸತ್ಯ ಅಲ್ಲ? ಹಾಂ
ಸರ್, ಇವಾಗ ಇದು ಗಂಡ ಹೆಣ್ಣ ಸರ್
ಉಳ್ತಾ ಎರಡು ಇದ್ದ
ಹಾಂ,
ಇದು?
ಗಂಡು
ಎರಡು ಇರ್ತೇನೆ,
ಹಾಂ,
ಅವ್ರು ಹೇಳಿದ್ರಲ್ಲ, ಬ್ಲ್ಯಾಕ್ ಕಲರ್ ಇತ್ತು ಅಂದ್ರೆ ಗಂಡು, ಹೆಣ್ಣು
ಹೊಲ ಉಳುನೇ ಹಿಡ್ಕೊಂಟೋದ ಅದ ಒಂದ
ಗಂಡು ಗಂಡು.
ಹಳದಿ ಕಲರ್ ಇರುತ್ತೆ.
ಇದು ಹೆಣ್ಣ.
ಒಂದ್ ಸಿಗ್ತಾ ಹೋಯ್ತು, ಒಂದ್ ಸಿಗ್ತಾ ಹೋಯ್ತು.
ಹ್ಞೂ, ಇದು ಗಂಡಿದು. ಸರ್ ನಿಮ್ಮ ಹೆಸರು?
ನನ್ನ ಹೆಸರು ವೆಂಕಟಣ್ಣ ಅಂತ ಹೇಳಿ.
ನೀವು ರಾಮನಗರ ಅಂತ.
ಉತ್ತಮ ಅವರಲ್ಲ, ಗೇಟು ಹೊರಡೆ ಒಡರಳ್ಳಿ
ಹಾಂ ಹಾಂ ಹಾಂ, ಸೋಮವಾರ ರೈಲ್ವೆ ಗೇಟು.
ಅವರೇ ನಂಬರ್ ಹೌದು,
ಹಾಂ ಹಾಂ, ಹೇಗನ್ನಿಸ್ತು?
ಚೆನ್ನಾಗಿದೆ ಸರ್. ಅದಕ್ಕೆ ನಾನು ನಿಮ್ಮನ್ನ ಕರೆದು ನಾನು.
ಎಷ್ಟೊತ್ತು ನೀವು ಕಾಲ್ ಮಾಡಿ ನನಗೆ?
ಒಂದು ಆಯಿತು ಸರ್, ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಯಿತು.
ಲೊಕೇಶನ್ ಕಳಿಸಿ, ನಾನು ಕರೆಕ್ಟಾಗಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಯಿತು.
ಇಪ್ಪತ್ತು ನಿಮಿಷ, ಇಪ್ಪತ್ತು ಇಪ್ಪತ್ತೊಂಬತ್ತು ಕಿಲೋಮೀಟ್ರು ಇಲ್ಲಿಗೆ.
ಹ್ಞೂ, ಹೌದು
ಅಲ್ವಾ? ಅವಾಗ ಆಯಿತು, ಕ್ಲೀನ್ ಮಾಡಿ.
ಹೌದು.
ಕೆಲಸದವರೆಲ್ಲ ನಿಮ್ಮ ಜವಾಬ್ದಾರಿ ಇರ್ತದೆ.
ಅದಕ್ಕೇ ನಾನು ಅವರೇ ಅವರೇ ನೋಡೋದು.
ಹಾಂ
ಅದರಿಂದ ನಾವು ಯಾರು ಹೋಗ್ಬೇಡಿ ಅಲ್ಲಿ ಅಂತ ಹೇಳಿ ಸ್ಟಾಪ್ ಮಾಡಿದ್ವಿ.
ಹಾಂ, ಅದಕ್ಕೆ ನಾನು ನಿಮ್ಗೆ ಹೇಳ್ಬಿಟ್ಟೆ ಫಸ್ಟ್, ಏನು ಡಿಸ್ಟರ್ಬ್ ಮಾಡಬೇಡಿ, ನೋಡ್ಕೊಳ್ಳಿ ಸಾಕು ಅಂತ.
ಸರಿ.
ಊರ ಹೆಸರು ಹೇಳ್ಬಿಡಿ, ಊರ ಹೆಸರು?
ಬಲ್ಲಾಪಟ್ಟಣ
ಊರ ಹೆಸರು ಬರಕ ಇಲ್ಲಿ ಇವ್ರದೇ ಮನೆ.
ಕೋಡಂಬಳ್ಳಿ ಅಂತಾನೆ ಇದೆ. ಕೋಡಂಬಳ್ಳಿ ಅದು. ಹಾಂ, ನಿಮ್ಮದೇನಾ?
ನಮ್ದೇ ಮನೆ ಇದು, ನಾವೇ ಕಟ್ತಾ ಇರೋದು.
ಹ್ಞೂ,
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ರತ್ನಮ್ಮ.
ರತ್ನಮ್ಮ ಅಂತ.
ಹ್ಞೂ, ಕೋಡಮಳ್ಳಿ.
ಇದು ಕೋಡಂಬಳ್ಳಿ. ಹಳ್ಳಿ ಹೆಸರು ಸೋಣೆನ ತೋಪು ಅಂತ.
ಕೋಡಂಬಳ್ಳಿ ಸೊಣೆನ್ ತೋಪು ಅಂತ ಬರ್ತದೆ. ಸೊಣೆನ್ ತೋಪು ಬ್ಲಾಕೆಟ್ ಅಲ್ಲಿ ಬಲ್ಲಪಟ್ಟಣ ಅಂತ ಬರ್ತದೆ.
ಓಕೆ. ಹಾಂ ಹಾಂ, ಚೆನ್ನಾಗಿತ್ತ ಹಾವು?
ಸೊಣೆನ್ ಭಯ ಅಂತ
ಅಡುಗೆ ಮಾಡೋಕ್ಕಾಗಲ್ಲ ಅಕ್ಕಗ ಬೆಳಗ್ಗೆಯಿಂದ.
ಹಾಂ ಹಾಂ,
ಇಲ್ಲೊಬ್ರು ಹರೀಶು ಅಂತ ಅವರು ಅಕ್ಕ ಹಿಡಿಸ್ಬಿಡಿ ಅಕ್ಕ ಹಿಡಿಸ್ಬಿಡಿ.
ಎಷ್ಟು ಉದ್ದ ಇದೆ ನೋಡಿ.
ಸರ್, ಪ್ರೀವಿಯಸ್ ಇಲ್ಲಿ ಎರಡು ಮರಿ
ಆಮೇಲೆ ನಾವು ಒಬ್ಬರ ಇದ್ದೀವಿ,
ಹೌದು
ಸಿಕ್ಕಿದೆ.
ಅಲ್ಲದೆ ಇದ್ರೂ ಭಯ ಆಗ್ತದೆ.
ಈ ಜಾಗದಲ್ಲಿ ತುಂಬ ಮರಿಗಳು ಸಿಕ್ಕಿದೆ.
ಮಕ್ಕಳು
ಹೌದಾ?
ಆ ಮನೆ ಹತ್ರ ಒಂದು, ಆ ಮನೆಯಲ್ಲಿ ಪೈಪ್ ಲೈನ್ ಇದೆ.
ಬೆಂಗಳೂರಲ್ಲಿದ್ದಾರೆ, ನಾನು ಒಬ್ಬಳೇ ಇದ್ದೀನಿ.
ಹೌದು.
ಇವ್ರು ನಮ್ಮ ಅಣ್ಣಾರು ಬರ್ತಾರೆ ಹೋಗ್ತಾರೆ,
ಆ ಪೈಪ್ ಲೈನ್ ಪಕ್ಕದಲ್ಲಿ ಸಣ್ಣ ಸಣ್ಣ ಮರಿಗಳು.
ನಾಗರ ಮರಿಗಳು, ಬೇರೆ ಜಾತಿ ಹಾವುಗಳು, ಕಟ್ನಾವು.
ಇಲ್ಲ, ನಾಗರ ಮರಿ ಅಲ್ಲ ಅದು, ಬೇರೆ ಜಾತಿ ಕಟ್ಟಾವು ಅಂತ ಹೇಳಿದ್ರು. ಬಟ್ ಹಿಡಿದವರು ಯಾವುದು
ಎಷ್ಟು
ನಮ್ಮ ಅಣ್ಣಾರು ಬರ್ತಾರೆ ಸಹ ಹೊರ್ಟೋಗ್ತಾರೆ, ಸಾಯಂಕಾಲ ಹೊರ್ಟೋಯ್ತಾರೆ.
ಸಾಯಿಸಿಲ್ಲ, ಬಟ್ ಒಂದನ್ನು ಮಾತ್ರ ಹೊಡೆದಾಕಿದ್ದಾರೆ.
ನೋಡಿ, ಈಗ ಇದು ಸೀಸನ್ನು, ಮರಿಗಳ ಸೀಸನ್ನು.
ಇರೋದು ಈಸ್ಕತೀನಿ ಇರ್ರಿ ಬ್ಯಾಟ್ರಿ ಯಾರ ತಗೊಳ್ಬೇಕು ನೋಡಪ್ಪ ಬ್ಯಾಟ್ರಿ
ಈ ಟೈಮಲ್ಲಿ ಎಲ್ಲ ಮರಿಗಳು ಸಿಗುತ್ತೆ.
ಈಸ್ಕೊಡ್ತೀನಿ ಈಸ್ಕೊಡ್ತೀನಿ ಇರವ.
ಜೂನ್, ಜುಲೈ, ಆಗಸ್ಟ್ ಗಂಟನೂ ಮರಿಗಳೇ. ಎಲ್ಲಿ ಒಂದು ಮರಿ ಸಿಗ್ತದೆ ಆ ಜಾಗದಲ್ಲಿ ನೀವು ತುಂಬ ಸೇಫಾಗಿರ್ಬೇಕು.
ಹಾಂ
ಏನಂತ ಅಂದರೆ ಈ ಮಕ್ಕಳು ಶೂ, ಚಪ್ಪಲಿ, ನಿಮ್ಮ ಮನೆ ಮ್ಯಾಟು, ಮನೆ ವಾಸ್ಕಲ್ಲು, ರಾತ್ರಿ ಹೊತ್ತು ಕತ್ತಲ್ಲಿ ಓಡಾಡಬಾರ್ದು, ಬೆಳಕಿರ್ಬೇಕು. ಶೂ ಹಾಕೊಳ್ಳೋಕೆ ಚೆಕ್ ಮಾಡ್ಕೋಬೇಕು.
ಓಕೆ.
ಇಷ್ಟು ಫಾಲೋ ಮಾಡಿ, ಏನೂ ತೊಂದರೆ ಆಗಲ್ಲ. ಯಾಕಂದರೆ ಆ ಜಾಗದಲ್ಲಿ ಪ್ರಕೃತಿ ಪ್ರಕೃತಿ ನಿಯಮ. ಆ ಹಾವಿನ ಮರಿ ಬೇಕು ಅಂತ ಅಂದರೆ ಅದು ಹಾಗೆ ಆಗಿ, ನೀವೇನು ಮಾಡಿದ್ರು ಹಾಗೆ ಆಗುತ್ತೆ. ನಾವು ಸೇಫ್ ಆಗಿರ್ಬೇಕು.
ಸೊ ಸ್ನೇಹಿತರೆ, ನೋಡಿದ್ರಲ್ಲ ಹೇಗೆ ಒಂದು ರ್ಯಾಟ್ ಸ್ನೇಕ್ನ ಇವಾಗ ತಾನೇ ಒಂದು Rescue ಮಾಡಿ ಸೊ ಅವರ ವೆಹಿಕಲಲ್ಲಿ ಈಗ ಇಟ್ಕೋತಾ ಇದ್ದಾರೆ. ಸೊ ಈಗ ಅದನ್ನು ಒಂದು ಸೂಟಬಲ್ ಆಗಿರೋಂಥ ಒಂದು ನೇಚರಲ್ಲಿ ಅದನ್ನ ರಿಲೀಸ್ ಮಾಡ್ತಾರೆ. ಸೊ ನೋಡೋಣ ಎಲ್ಲಿ ರಿಲೀಸ್ ಮಾಡ್ತಾರೆ, ಏನಿದೆ ಅಂತ ಹೇಳಿ. ಹಾಂ,
ನೋಡೋಣಲ್ಲ
ಫೋಟೋ ತಗೋ, ನೀವೇ ತೆಗೀರಿ, ನೀವೇ ತೆಗೀರಿ, ಅದು ಬಿಡಿ, ಅದು ಬಿಡಿ, ಹೋಗಿ ಫೋಟೋನಾ. ಹಾಂ ತೆಗೀರಿ, ಹತ್ರ ಬನ್ನಿ.
ಸ್ನೇಹಿತರೆ, ಸಂರಕ್ಷಣೆ ಮಾಡಿದ ಹಾವು ಒಂದು ಹತ್ತಿರದಲ್ಲೇ ಒಂದು ನಿಯರ್ ಒಂದು ಫಾರೆಸ್ಟ್ ಇದು, ತುಂಬ ದೊಡ್ಡ ಕೆರೆ ಇದೆ. ಇದಕ್ಕೆ ಇಲ್ಲಿ ಒಳ್ಳೆಯ ವಾತಾವರಣ ಮತ್ತು ಒಳ್ಳೆಯ ಆಹಾರ ಮತ್ತು ಯಾವುದೇ ಥರ ಇಲ್ಲಿ ಒಂದು ಏನೇ ಕೊಲ್ಲುವಂಥ ನಮ್ಮ ಅಂಥ ಜನ ಯಾರೂ ಇರಲ್ಲ ಇಲ್ಲಿ. ಅದಕ್ಕೆ ಆರಾಮ ಫ್ರೀಡಮ್ ಆಗಿರುತ್ತೆ, ಒಳ್ಳೆಯ ಪ್ಲೇಸ್ ಇದಕ್ಕೆ. ಸರಿ ಸ್ನೇಹಿತರೆ, ಇದು ಕೂಡ ರಿಲೀಸ್ ಆಯಿತು. ಇದೊಂದು ಇಂಡಿಯನ್ ರ್ಯಾಟ್ಸ್ ಅಂದರೆ ಕೆರೆ ಹಾವು. ಮತ್ತು ಎಲ್ಲರಿಗೂ ಲವ್ you, Jaya Anjaneya.